ವೀಕ್ಷಕರೇ, ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ನಲವತ್ತೊಂದು ದಿನಗಳ ಕಠಿಣ ವ್ರತವನ್ನು ಆಚರಿಸುತ್ತಾರೆ. ಎಲ್ಲಾ ದೇವರ ದರ್ಶನದಂತೆ ಮಣಿಕಂಠನ ದರ್ಶನ ಒಂದು ದಿನಕ್ಕೆ ಹೋಗಿ ಬರುವಂತಹದಲ್ಲ. ಅವರು ಮಾಂಸಾಹಾರ, ದೈಹಿಕ ವಿಶ್ರಾಂತಿ ಹಾಗೂ ತಮ್ಮ ಕುಟುಂಬದಿಂದಲೂ ದೂರವಿರುತ್ತಾ ಬ್ರಹ್ಮಚರ್ಯ ಪಾಲಿಸಿ, ಕಪ್ಪು ಬಟ್ಟೆ ಧರಿಸಿ, ಕೂದಲು ಗಡ್ಡ ಕತ್ತರಿಸಿಕೊಳ್ಳದೆ, ಪಾದರಕ್ಷೆ ಇಲ್ಲದೆ ದಟ್ಟವಾದ ಅರಣ್ಯವನ್ನು ದಾಟಿ ಅಯ್ಯಪ್ಪನ ದರ್ಶನ ಪಡೆಯುತ್ತಾರೆ. ಆದರೆ ಕೇವಲ ದರ್ಶನಕ್ಕೆ ಇಷ್ಟು ಕಠಿಣ ನಿಯಮಗಳೇಕೆ? ಅಯ್ಯಪ್ಪ ಜನಿಸಿದ ಕಥೆಯೇನು? ಇಂದು ನಾವು ಶಬರಿಮಲೆ ಸಂಪೂರ್ಣ ಕಥೆಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಂತ ಮೊದಲು ಪಡೆಯಿರಿ. ಹರಿಹರ ಸುತನ ಈ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳಲು ನಾವು ಆರಂಭಕ್ಕೆ ಹಿಂದಿರುಗಬೇಕು. ನಮ್ಮ ಮೈಸೂರಿನಲ್ಲಿ ಮಹಿಷಾಸುರ ಎಂಬ ರಾಕ್ಷಸ ಇದ್ದ ಕಥೆ ನಿಮಗೆ ತಿಳಿದಿರಬಹುದು. ಮುಂದೊಮ್ಮೆ ಆ ಕಥೆಯನ್ನು ನಿಮ್ಮ ಮುಂದಿಡಲು ಪ್ರಯತ್ನಿಸುತ್ತೇನೆ. ಮಹಿಷಾಸುರನನ್ನ ಪಾರ್ವತೀದೇವಿ ದುರ್ಗಿಯ ರೂಪ ತಾಳಿಕೊಂಡಾಗ ಕೋಪಗೊಂಡ ಮಹಿಷಾಸುರನ ತಂಗಿ ಮಹಿಷಿ ಪ್ರತೀಕಾರ ತೀರಿಸಿಕೊಳ್ಳಲು ತೀರ್ಮಾನಿಸಿದಳು. ಅವಳು ಬ್ರಹ್ಮನನ್ನು ಕುರಿತು ದೊಡ್ಡ ತಪಸ್ಸು ಮಾಡಿದಳು.
ಬ್ರಹ್ಮನು ಕಾಣಿಸಿಕೊಂಡಾಗ ಅವಳು
ನನ್ನನ್ನು ಶಿವ ಮತ್ತು ವಿಷ್ಣುಗಳಿಂದ ಜನಿಸಿದ ಮಗನೊಬ್ಬನಿಂದ ಮಾತ್ರ ಸಂಹರಿಸಬಹುದಾಗಿರಲಿ.
ಎಂದು ವರವನ್ನು ಕೇಳಿದಳು. ಶಿವ ವಿಷ್ಣು ಇಬ್ಬರೂ ಪುರುಷ ದೇವರುಗಳಾಗಿದ್ದರಿಂದ ತಾನು ಅಮರಳಾದ ಎಂದು ಮಹಿಷಿ ಭಾವಿಸಿದಳು. ಆದರೆ ಅವಳಿಗೆ ಒಂದು ವಿಷಯ ಗೊತ್ತಿರಲಿಲ್ಲ. ಒಮ್ಮೆ ಕ್ಷೀರಸಾಗರ ಮಥನದ ಸಮಯದಲ್ಲಿ ಅಮೃತಕ್ಕಾಗಿ ದೇವತೆಗಳು ಮತ್ತು ಅಸುರರು ಹೋರಾಡುತ್ತಿದ್ದಾಗ ವಿಷ್ಣು ಮೋಹಿನಿ ಎಂಬ ಸ್ತ್ರೀ ರೂಪವನ್ನು ತಾಳಿದನು. ಆ ರೂಪದಲ್ಲಿ ಮೋಹಿನಿ ಅಸುರರನ್ನು ಮೋಸಗೊಳಿಸಿ ಅಮೃತವನ್ನು ದೇವತೆಗಳಿಗೆ ನೀಡಿದಳು. ವರ ಪಡೆದ ಮಹಿಷಿ ಅಟ್ಟಹಾಸ ಮಿತಿ ಮೀರಿ ದೇವತೆಗಳು ಶಿವನ ಮೊರೆ ಹೋದಾಗ ಶಿವನು ಆ ಮೋಹಿನಿ ರೂಪವನ್ನು ನೋಡಲು ಬಯಸಿದನು. ವಿಷ್ಣು ಮತ್ತೆ ಮೋಹಿನಿಯಾಗಿ ಕಾಣಿಸಿಕೊಂಡನು. ಶಿವನು ಮೋಹಿನಿಗೆ ಮೋಹಿತರಾದನು. ಆ ದಿವ್ಯ ಸಂಗಮದಿಂದ ಒಂದು ಮಗುವಿನ ಜನನವಾಯಿತು. ಅವನೇ ಅಯ್ಯಪ್ಪ. ಅವನು ಹರಿಹರ ಪುತ್ರನಾದ. ಅಂದರೆ ಹರಿ ಅಂದರೆ ವಿಷ್ಣು ಮತ್ತು ಹರ ಅಂದರೆ ಶಿವ, ಇವರಿಬ್ಬರ ಪುತ್ರ.
ಇನ್ನೊಂದೆಡೆ ಮಹಿಷಿ ಸ್ವರ್ಗವನ್ನು ಧ್ವಂಸ ಮಾಡುತ್ತಿದ್ದಳು. ಇಂದ್ರನ ಸಿಂಹಾಸನವನ್ನು ಕಬಳಿಸಿ ದೇವತೆಗಳನ್ನು ಹೊರಹಾಕಿದ್ದಳು. ಆಕೆಯನ್ನು ಯಾರೂ ತಡೆಯಲು ಸಾಧ್ಯವಾಗಿರಲಿಲ್ಲ. ದೇವತೆಗಳು ಕೇವಲ ಅಯ್ಯಪ್ಪನ ಆಗಮನಕ್ಕಾಗಿ ಕಾಯಬೇಕಾಯಿತು. ಅಯ್ಯಪ್ಪನ ಜನನದ ನಂತರ ಶಿವ ಮತ್ತು ವಿಷ್ಣು ಅವನನ್ನು ಕೇರಳದ ಪಂಪಾನದಿಯ ತೀರದಲ್ಲಿ ಬಿಟ್ಟು ಹೋದರು. ಪಾಂಡಲಂನ ರಾಜ ರಾಜಶೇಖರ ಹಲವು ವರ್ಷಗಳಿಂದ ಸಂತಾನಹೀನನಾಗಿದ್ದ. ಒಂದು ದಿನ ಅರಣ್ಯದಲ್ಲಿ ಬೇಟೆಗೆ ಹೋದಾಗ ಮಗುವಿನ ಅಳು ಕೇಳಿಸಿತು. ಅವನು ಧ್ವನಿಯನ್ನು ಹಿಂಬಾಲಿಸಿ ಹೋದಾಗ ಕಂಠದಲ್ಲಿ ಚಿನ್ನದ ಗಂಟೆ ಧರಿಸಿದ ಸುಂದರ ಶಿಶುವನ್ನು ಕಂಡನು. ಆ ಕ್ಷಣಕ್ಕೆ ಓರ್ವ ಯೋಗಿ ಕಾಣಿಸಿಕೊಂಡು, ಈ ಮಗುವನ್ನು ನಿಮ್ಮದೇ ಎಂದು ಬೆಳೆಸಿ, ಹನ್ನೆರಡು ವರ್ಷವಾದಾಗ ಅವನು ಯಾರು ಎಂದು ನಿಮಗೆ ಗೊತ್ತಾಗುತ್ತದೆ ಎಂದು ಹೇಳಿದರು.
ರಾಜನು ಆ ಮಗುವಿಗೆ ಮಣಿಕಂಠ ಎಂದು ಹೆಸರು ಇಟ್ಟನು. ಮಣಿಕಂಠ ಬೆಳೆದಂತೆ ಅವನು ಸಾಮಾನ್ಯ ಮಾನವನಲ್ಲ ಎಂಬುದು ಸ್ಪಷ್ಟವಾಯಿತು. ಯುದ್ಧಕಲೆಗಳನ್ನು ಅತಿ ವೇಗದಲ್ಲಿ ಕಲಿತನು.
ಯಾರೂ ಬೋಧಿಸದೆ ಶಾಸ್ತ್ರಜ್ಞಾನ ಹೊಂದಿದ್ದನು. ಒಮ್ಮೆ ತನ್ನ ಗುರುಗಳ ಹುಟ್ಟುಕುರುಡ ಮತ್ತು ಮೂಕನಾಗಿದ್ದ ಮಗನನ್ನು ಗುಣಪಡಿಸಿದನು. ನಂತರ ರಾಣಿಗೆ ಒಬ್ಬ ಮಗ ಜನಿಸಿದನು. ಆದರೂ ರಾಜಶೇಖರನು ಮಣಿಕಂಠನನ್ನೇ ಉತ್ತರಾಧಿಕಾರಿಯಾಗಿಸಲು ಬಯಸಿದನು. ಆದರೆ ಆತನ ಮಂತ್ರಿ ತಾನೇ ರಾಜನಾಗಬೇಕೆಂದು ಯೋಚಿಸಿದನು. ಸಾಧ್ಯವಾಗದಿದ್ದಾಗ ಅವನು ರಾಣಿಯ ಮನಸ್ಸಿನಲ್ಲಿ ವಿಷ ತುಂಬಿದನು.
ನಿನ್ನ ಮಗನೇ ರಾಜನಾಗಬೇಕು, ಈ ದತ್ತುಮಗ ಅಲ್ಲ.
ಅಂತ ಭೇದ ಮೂಡಿಸಿ ಮಣಿಕಂಠನನ್ನು ಕೊಲ್ಲುವ ಸಂಚು ರೂಪಿಸಿದರು. ಮೊದಲು ವಿಷ ಹಾಕಿದರು. ಮಣಿಕಂಠ ಬದುಕುಳಿದ. ದೇಹದಲ್ಲಿ ಗಾಯಗಳು ಬಂದವು. ಶಿವನೇ ವೈದ್ಯರ ರೂಪದಲ್ಲಿ ಬಂದು ಅವನನ್ನು ಗುಣಪಡಿಸಿದನು. ಆದರೆ ಕೊನೆಯ ಸಂಚು ಇನ್ನೂ ಭಯಾನಕವಾಗಿತ್ತು.
ರಾಣಿ ಅನಾರೋಗ್ಯ ಎಂಬಂತೆ ನಟಿಸಿದಳು. ನಕಲಿ ವೈದ್ಯನನ್ನು ಕರೆಯಿಸಿ, ಹುಟ್ಟಿದ ತಕ್ಷಣ ಮಗು ಪಡೆದ ಹೆಣ್ಣು ಹುಲಿಯ ಹಾಲು ಮಾತ್ರ ಈ ಕಾಯಿಲೆಗೆ ಚಿಕಿತ್ಸೆ ಎಂದು ಸುಳ್ಳು ಹೇಳಿಸಿದರು. ಎಲ್ಲರಿಗೂ ಇದು ಅಸಾಧ್ಯವೆಂದು ಗೊತ್ತಿತ್ತು. ಯಾರು ಆ ಹಾಲನ್ನು ತರುತ್ತಾರೋ ಅವರಿಗೆ ಅರ್ಧ ರಾಜ್ಯ ಎಂದು ರಾಜನು ಘೋಷಿಸಿದನು. ಎಲ್ಲರೂ ವಿಫಲರಾದರು. ಆಗ ಮಣಿಕಂಠ ತಾನು ಹೋಗುವ ಹಠ ತೊಟ್ಟು ಮುಂದೆ ಬಂದನು. ಯಾರು ಎಷ್ಟೇ ಬೇಡಿಕೊಂಡರೂ ಹೋಗಲೇಬೇಕೆಂದು ನಿರ್ಧರಿಸಿದನು. ಅರಣ್ಯದಲ್ಲಿ ಅವನು ಅಜುಥಾ ನದಿಯ ತೀರ ತಲುಪಿದಾಗ ಮಹಿಷಿ ಎದುರಾದಳು. ಮಣಿಕಂಠ ಜನಿಸಿದ ಕಾರ್ಯ ಮುಗಿಸುವ ಸಮಯ ಬಂದಿತ್ತು. ಭೀಕರ ಯುದ್ಧ ನಡೆಯಿತು. ಶಿವ ವಿಷ್ಣು ಶಕ್ತಿಯೊಂದಿಗೆ ಮಣಿಕಂಠ ಮಹಿಷಿಯನ್ನು ಸಂಹರಿಸಿದನು.
ಸಾಯುವಾಗ ಮಹಿಷಿ ಸುಂದರ ಸ್ತ್ರೀಯಾಗಿ ಪರಿವರ್ತಿತಳಾದಳು. ಹಿಂದಿನ ಜನ್ಮದಲ್ಲಿ ಅವಳು ಒಬ್ಬ ಋಷಿಯ ಪುತ್ರಿ. ಶಾಪದಿಂದ ರಾಕ್ಷಸಿಯಾಗಿದ್ದಳು. ಅವಳು ಅಯ್ಯಪ್ಪನನ್ನು ವಿವಾಹವಾಗಲು ಬೇಡಿಕೊಂಡಳು. ನಾನು ಬ್ರಹ್ಮಚಾರಿ. ಶಬರಿಮಲೆಗೆ ಒಂದು ಬಾರಿಯೂ ಮೊದಲ ಬಾರಿ ಮಾಲೆ ಧರಿಸಿದ ಭಕ್ತನೂ ಬರದ ದಿನ ನಾನು ನಿನ್ನನ್ನು ವಿವಾಹವಾಗುತ್ತೇನೆ ಎಂದು ಅಯ್ಯಪ್ಪ ಹೇಳಿದನು. ಅದು ಎಂದಿಗೂ ಸಾಧ್ಯವಿಲ್ಲ. ಆ ಕಾರಣಕ್ಕೆ ಅವಳು ಇಂದಿಗೂ ಕಾಯುತ್ತಿದ್ದಾಳೆ. ಮತ್ತೆ ಮಣಿಕಂಠ ಪಂಡಲಂಗೆ ಮರಳುವಾಗ ಇಂದ್ರನು ಹುಲಿಯಾಗಿ ರೂಪಾಂತರಗೊಂಡನು. ದೇವತೆಗಳು ಹಿಂಡು ಹುಲಿಗಳಾಗಿ ಅವನ ಹಿಂದೆ ಬಂದರು. ಅವನು ಹುಲಿಯ ಮೇಲೆ ಸವಾರಿ ಮಾಡಿ ಬಂದ ದೃಶ್ಯ ನೋಡಿ ಎಲ್ಲರೂ ಬೆಚ್ಚಿಬಿದ್ದರು. ಆತನ ಜನ್ಮ ಕಾರ್ಯದ ಬಗ್ಗೆ ಯೋಗಿ ಬಂದು ಎಲ್ಲರಿಗೂ ಸತ್ಯ ತಿಳಿಸಿದರು. ರಾಣಿ ಮತ್ತು ಮಂತ್ರಿ ತಮ್ಮ ತಪ್ಪನ್ನು ಅರಿತು ಪಶ್ಚಾತ್ತಾಪಪಟ್ಟರು. ಮಣಿಕಂಠ, ನನ್ನ ಕಾರ್ಯ ಪೂರ್ಣವಾಗಿದೆ, ನಾನು ಹೊರಡುವ ಸಮಯ ಬಂದಿದೆ ಎಂದಾಗ ರಾಜನು ಕಣ್ಣೀರಿಟ್ಟು, ವರ್ಷಕ್ಕೊಮ್ಮೆ ನಿನ್ನನ್ನು ನೋಡಬಹುದೇ ಎಂದು ಕೇಳಿದನು.
ನನ್ನ ಕಾರ್ಯ ಪೂರ್ಣವಾಗಿದೆ, ನಾನು ಹೊರಡುವ ಸಮಯ ಬಂದಿದೆ.
ಬಾಣ ಬಿದ್ದ ಸ್ಥಳದಲ್ಲೇ ನನ್ನ ದೇವಾಲಯ ನಿರ್ಮಿಸಿ, ಅಲ್ಲಿ ನೀವು ಪ್ರತಿ ವರ್ಷ ನನ್ನ ದರ್ಶನ ಪಡೆಯಬಹುದು. ಅದು ಶಬರಿಮಲೆ, ಶಬರಿಯ ತಪಸ್ಸಿನ ಪರ್ವತ.
ಆದರೆ ನನ್ನ ದರ್ಶನ ಸುಲಭದಲ್ಲಿ ಸಿಗುವಂಥದ್ದಲ್ಲ. ನಲವತ್ತೊಂದು ದಿನಗಳ ಮಂಡಲಕಾಲ ವ್ರತ, ಬ್ರಹ್ಮಚರ್ಯ, ಸಾತ್ವಿಕ ಆಹಾರ, ಕಪ್ಪು, ನೀಲಿ ಅಥವಾ ಕೇಸರಿ ವಸ್ತ್ರ, ಇವು ನನ್ನ ದರ್ಶನದ ಕಟ್ಟುಪಾಡುಗಳು. ಆ ನಲವತ್ತೊಂದು ದಿನಗಳು ಆತ್ಮಪರಿವರ್ತನೆಯ ಸಮಯ. ಇರುಮುಡಿ ಕಟ್ಟಿಕೊಂಡು ಹದಿನೆಂಟು ಪವಿತ್ರ ಮೆಟ್ಟಿಲುಗಳನ್ನು ಏರಿ ನಿನ್ನನ್ನು ನೀನು ಶುದ್ಧಗೊಳಿಸಿ, ನಿನ್ನ ಅಹಂಕಾರವನ್ನು ನಶಿಸಿ, ನಿನ್ನ ಆತ್ಮವನ್ನು ನನಗೆ ಅರ್ಪಿಸು. ಶಬರಿಮಲೆ ಒಂದು ದೇವಾಲಯ ಮಾತ್ರವಲ್ಲ, ಅದು ಎಲ್ಲಾ ಶಾಪಮೋಕ್ಷದ ಸಂಪೂರ್ಣ ಆತ್ಮಶುದ್ಧಿ ವ್ಯವಸ್ಥೆ. ಇಷ್ಟೊಂದು ಕಠಿಣತೆ ಬಂಧನವಲ್ಲ, ಅದು ಪರಿವರ್ತನೆಯ ಸಾಧನ ಎಂದು ಹೇಳಿ ಶಬರಿಮಲೆಯಲ್ಲೇ ನೆಲೆಸಿದನು ಸ್ವಾಮಿ ಅಯ್ಯಪ್ಪ. ಆದರೆ ಈಗೆಲ್ಲ ಶಬರಿಮಲೆ ಯಾತ್ರೆ ಕೇವಲ ಸೋಷಿಯಲ್ ಮೀಡಿಯಾದ ಫೋಟೋ ವಿಡಿಯೋಗಳಿಗೆ ಸೀಮಿತ. ನಲವತ್ತೊಂದು ದಿನಗಳ ಪಾಲನೆ ಕೇವಲ ಸೀಮಿತ ಮಂದಿ ಮಾತ್ರ ಮಾಡುತ್ತಾರೆ. ಅಂತಹ ಅಯ್ಯಪ್ಪನ ಶುದ್ಧ ಭಕ್ತಿ ನಿಮ್ಮಲ್ಲಿದ್ದರೆ ಅಯ್ಯಪ್ಪ ಎಂದು ಕಮೆಂಟ್ ಮಾಡಿ. ಈ ಕಥೆ ನಿಮಗೆ ಅರ್ಥವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿಯೇ ಶರಣಮ್ಮಯ್ಯಪ್ಪ.